Hi, welcome back my YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇಲೆ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇವತ್ತು ನಮ್ಮ ದೊಡ್ಡಮ್ಮನ ಮನೇಲಿ ನಾನ್ ವೆಜ್ ಊಟ. ಇವತ್ತು ಬೆಳಗ್ಗೆ ಪಲಾವ್ ಮಾಡಿದ್ದೀವಿ, ಎಲ್ಲರೂ ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ದೀವಿ. ಮಧ್ಯಾಹ್ನ ಊಟಕ್ಕೆ ನಾನ್ ವೆಜ್ ಮಾಡಬೇಕು. ಎಲ್ಲ ತಿಂಡಿ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ತರಕಾರಿ ಪಲಾವ್ ಮಾಡಿದ್ದು. ಎಲ್ಲರೂ ಕುತ್ಕೊಂಡು ತಿಂತಾ ಇದ್ದೀವಿ. ಇದು ನಮ್ಮ ದೊಡ್ಡಮ್ಮನ ಮನೆ. ನಮ್ಮಮ್ಮ ಇದ್ದಾರಲ್ಲ, ಅವ್ರ ಅಕ್ಕ. ಅವರು ಇಬ್ಬರು ಮಕ್ಕಳಿಗೆ ಎರಡು ಪೋರ್ಷನ್ ಮನೆನ ಮಾಡಿದ್ದಾರೆ. ಎರಡು ಡೋರ್ ಮಾಡಿ ಇಬ್ಬರಿಗೂ ಸಪ್ರೇಟ್ ಮನೇನ ಮಾಡಿಕೊಟ್ಟಿದ್ದಾರೆ. ಹಳ್ಳೀಲಿ ಇದು ತೋಟದ ಮನೆ, ತುಂಬ ಚೆನ್ನಾಗಿದೆ. ಈ ಥರ ತೋಟದ ಮನೆ ಅಂದರೆ ತುಂಬ ಇಷ್ಟ ನನಗೆ. ಇವರು ತೋಟದಲ್ಲೇ ಮನೆ ಮಾಡಿದ್ದಾರೆ. ಮಟನ್ ಎಲ್ಲ ತಂದಿಟ್ಟಿದ್ದಾರೆ, ಮಾಡಬೇಕು ಇವಾಗ. ಹಿಂದಗಡೆ ಸಪ್ರೇಟ್ ಮಾಡ್ತೀವಿ, ಮನೆ ಒಳಗಡೆ ಗಲೀಜಾಗುತ್ತೆ ಅಂದ್ಬಿಟ್ಟು ಹಿಂದಗಡೆ ಸಪ್ರೇಟ್ ಹಸು ಎಲ್ಲ ಸಾಕೋಕ್ಕೆ ಮಾಡಿದ್ದಾರೆ. ಅಲ್ಲಿ ನಾನ್ ವೆಜ್ ಮಾಡ್ತಾಯಿದ್ದೀವಿ. ಇದು ಚಿಕನ್ ಫ್ರೈ, ಮಟನ್ ಸಾಂಬಾರು ನಾನು ಮತ್ತು ಆಂಟಿ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ದೊಡ್ಡಮ್ಮನ ಮಗ ಟೀ ಕುಡಿತಾ ಕೂತಿದ್ದು, ಎಲ್ಲರೂ ಮಾತಾಡ್ಕೊಂಡು. ಮತ್ತು ಕಾಳು ಗೊಜ್ಜು ಮಾಡ್ತಾಯಿದ್ದೀವಿ. ಅಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲರೂ ಟೀ ಕಾಸ್ಕೊಂಡು ಕುಡಿತಾ ಇದ್ದಾರೆ. ಇದು ಧರ್ಮಸ್ಥಳ ಸಂಘದಲ್ಲಿ ಸಿಕ್ಕೋ ಒಲೆ. ಅದರಲ್ಲಿ ನಾನು ಕಾಳುಗೊಜ್ಜು ಮತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ನಮ್ಮ ಆಂಟಿ ಮಟನ್ ಸಾಂಬಾರು ಮಾಡ್ತಾಯಿದ್ದಾರೆ. ಎಲ್ಲ ಊಟ ಎಲ್ಲ ಅಡುಗೆ ಎಲ್ಲ ರೆಡಿ ಆದಮೇಲೆ ಫ್ರಂಟಲ್ಲಿ ಕುತ್ಕೊಂಡು ಊಟ ಮಾಡೋಕ್ಕೆ ಜಾಗ ಫುಲ್ ಚೆನ್ನಾಗಿದೆ. ಅಲ್ಲಿ ಎಲ್ಲರಿಗೂ ಊಟನ ಬಡಿಸಿದ್ದು. ಎಲ್ಲ ಅಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಎಲ್ಲಿ ಕುತ್ಕೊಂಡ್ರು ಇವ್ರು ಮಾತ್ರ ಸುಮ್ಮನೆ ಕುತ್ಕೊಂಡಂತೂ ಊಟ ಮಾಡಲ್ಲ. ನಮ್ಮ ಆಂಟಿ ಮಕ್ಕಳು, ನಮ್ಮ ಮಕ್ಕಳು ಎಲ್ಲ ಅವರು ಎಲ್ಲ ಮಕ್ಕನೇ ಮಕ್ಕಳು ಹಿಂಗೇನೋ, ನಮ್ಮನೆ ಮಕ್ಕಳು ಹಿಂಗೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕೀಟ್ಲೆ ಅಂತೂ ಬಿಡಲ್ಲ. ಇವಳು ಎಲ್ಲರಿಗೂ ಆವಾಜ್ ಹಾಕೊಂಡು ಎದ್ರಿಸ್ಕೊಂಡು ನೋಡಿ ಅಲ್ಲಿ ಹೆಂಗೆ ಮಾಡ್ತಾವಳೆ ಅಂತ. 5 ನಿಮಿಷನೂ ಸುಮ್ಮನಂತೂ ಕುತ್ಕೊಳ್ಳಲ್ಲ. ಒಂದು ಕಡೆ ಸೇರ್ಕೊಂಡ್ರೆ ಕೀಟ್ಲೆ ಮಾಡ್ತಾನೇ ಇರ್ತಾರೆ. ಸುಮ್ಮನಂತೂ ಎಲ್ಲೋದ್ರೂ ಕುತ್ಕೊಳ್ಳಲ್ಲ, ಕೀಟ್ಲೆ ಮಾಡ್ತಾ ಇರೋದೆ. ಅಲ್ಲಿಂದ ಸಂಜೆ ದೇವರಿಗೆ ದೇವ್ರು ಬರುತ್ತೆ. ಅಲ್ಲಿ ಮರಿನ ಬಾಯಲ್ಲಿ ಮರಿ ಅಂತ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.